ಕುಮಟಾ ಪಟ್ಟಣದ ಮಣಕಿ ಮೈದಾನದಲ್ಲಿ ಫೇಬ್ರವರಿ ಒಂಬತ್ತರಿಂದ ಹದಿಮೂರರವರೆಗೆ ಉತ್ತರ ಕನ್ನಡ ಜಿಲ್ಲಾ ಶ್ರಮಜೀವಿ ಕಟ್ಟಡ ಮತ್ತು ಇತರ ನಿರ್ಮಾಣ ಹಾಗೂ ಅಸಂಘಟಿತ ಕಾರ್ಮಿಕರ ಸಂಘ ಕುಮಟಾ ಇವರ ಆಶ್ರಯದಲ್ಲಿ ಕಾರ್ಮಿಕರ ಹಬ್ಬ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಚರಿಸಲ್ಪಡುತ್ತಿದೆ ಎಂದು ಕಾರ್ಮಿಕ ಮುಖಂಡ ಮಂಜು ಜೈನ್ ತಿಳಿಸಿದರು. ಪ್ರವಾಸಿ ಮಂದಿರದಲ್ಲಿ ಬುಧವಾರ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಪ್ರಥಮ ಬಾರಿಗೆ ನಡೆಯುತ್ತಿರುವ ವಿಶೇಷ ಕಾರ್ಮಿಕರ ಹಬ್ಬ ಕಾರ್ಮಿಕರ ದಣಿದ ಜೀವಕ್ಕೆ ಐದು ದಿನಗಳ ಕಾಲ ಮನೋರಂಜನೆ ನಡೆಯಲಿದ್ದೇವೆ. ಹಬ್ಬದ ಪ್ರಯುಕ್ತ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ವಿವಿಧ ಮಳಿಗೆಗಳು, ಮನೋರಂಜನಾ ಕಾರ್ಯಕ್ರಮಗಳು, ಅಮ್ಯೂಸ್ಮೆಂಟ್ ಪಾರ್ಕ್, ವಿವಿಧ ಕ್ಷೇತ್ರದಲ್ಲಿ ಕೆಲಸ ಮಾಡಿದ ಕಾರ್ಮಿಕರಿಗೆ ಸನ್ಮಾನ, ಕಾರ್ಮಿಕರ ಪ್ರತಿಭಾವಂತ ಮಕ್ಕಳಿಗೆ ಪುರಸ್ಕಾರ ನೀಡಲಿದ್ದೇನೆ ಎಂದರು.
ಕಟ್ಟಡ ಕಾರ್ಮಿಕರು ಒಂದು ಅಲ್ಲದೆ ಎಲ್ಲ ವರ್ಗದ ಕಾರ್ಮಿಕರನ್ನು ಒಂದುಗೂಡಿಸಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಿಕ್ಕೆ ನಾವು ಸಿದ್ಧತೆಯನ್ನು ಮಾಡಿಕೊಂಡಿದ್ದೇವೆ. ಅದು ಮಣಕಿ ಗ್ರೌಂಡಿನಲ್ಲಿ ಆಗ್ತದೆ. ಫೇಬ್ರವರಿ ಒಂಬತ್ತರಿಂದ ಹದಿಮೂರರವರೆಗೆ ಈ ಕಾರ್ಯಕ್ರಮವನ್ನು ಆಗ್ತದೆ. ಮತ್ತು ಈ ಕುಮಟಾ ಮಣಕಿ ಗ್ರೌಂಡಿನಲ್ಲಿ ಎಲ್ಲ ಕಾರ್ಮಿಕರು ಮತ್ತು ಊರ ನಾಗರಿಕರು ಮತ್ತು ಬಂಧು ಮಹನೀಯರು ಅಷ್ಟು ಜನ ಬಂದು ಈ ಕಾರ್ಯಕ್ರಮವನ್ನು ಚೆಂದಗಾಣಿಸಿಕೊಡ್ಬೇಕಾಗಿ ಒಂದು ವಿನಂತಿ. ಒಂದು. ಎರಡನೇದು, ಕಟ್ಟಡ ಕಾರ್ಮಿಕರು ಈಗಾಗಲೇ ಸವಲತ್ತನ್ನು ತಗೊಂಡವರು ಮತ್ತು ಮದುವೆದಿರ್ಬೋದು, ಉದಾಹರಣೆಗೆ ಹೆರಿಗೆ ಭತ್ಯೆ ಇರ್ಬೋದು, ವಿದ್ಯಾಭ್ಯಾಸದ ಸ್ಕಾಲರ್ಶಿಪ್ಪನ್ನು ತಗೊಂಡವರು ಇರ್ಬೋದು ಮತ್ತು ಆರಾಮಿಲ್ಲದೆ ಅದನ್ನು ತಗೊಂಡಂಥವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು. ಮತ್ತು ಈ ಒಂದು ಸಂದರ್ಭದಲ್ಲಿ ಐದು ದಿನ ಊಟದ ವ್ಯವಸ್ಥೆಯನ್ನು ಹಮ್ಮಿಕೊಂಡಿದ್ದಾರೆ. ಆದರೆ ಎಲ್ಲ ಕಾರ್ಮಿಕ ವರ್ಗದವರು ದಾನವನ್ನು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಿದ್ದೇವೆ.
ಜನವರಿ ಇಪ್ಪತ್ತೆಂಟರಂದು ಕಾರ್ಮಿಕರ ಹಬ್ಬದ ನಿಮಿತ್ತ ನಡೆಸಲು ಉದ್ದೇಶಿಸಿರುವ ಡ್ಯಾನ್ಸ್ ಕಾರ್ಯಕ್ರಮಗಳ ಆಡಿಷನ್ ಮೀನುಪೇಟೆಯ ಹತ್ತಿರದ ಪುರಭವನದಲ್ಲಿ ನಡೆಯಲಿದೆ ಎಂದು ಶಾಂತಿಕಾಂಬ ಕಲಾ ಡ್ಯಾನ್ಸ್ ಕೊರಿಯೋಗ್ರಾಫರ್ ವಿಶ್ವನಾಥ್ ಗುನ್ಗಾ ತಿಳಿಸಿದರು. ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ಮಕ್ಕಳಿಗೆ ಮುಕ್ತ ಡ್ಯಾನ್ಸ್ ಗ್ರೂಪ್ ಡ್ಯಾನ್ಸ್ನಲ್ಲಿ ಜೂನಿಯರ್ ಮತ್ತು ಸೀನಿಯರ್ ವಿಭಾಗಗಳಿರುತ್ತವೆ. ಅಲ್ಲದೆ ಯುವತಿಯರು ಮತ್ತು ಯುವಕರಿಗೆ ಮಾಡೆಲಿಂಗ್ ಸ್ಪರ್ಧೆ ಆಯೋಜಿಸಲಾಗುವುದು. ಇದಕ್ಕೆ ಆಡಿಷನ್ ನಡೆಯುವುದಿಲ್ಲ ಎಂದು ಗುನುಗಾ ತಿಳಿಸಿದರು. ಆಡಿಷನ್ಗೆ ಬರುವ ಆಸಕ್ತರು ಎಂಟು ಎರಡು ಏಳು ಏಳು ಆರು ಸೊನ್ನೆ ಒಂಬತ್ತು ಮೂರು ಏಳು ಸೊನ್ನೆ ಒಂಬತ್ತು ಒಂಬತ್ತು ನಾಲ್ಕು ಐದು ಒಂಬತ್ತು ನಾಲ್ಕು ಎಂಟು ಆರು ಮೂರು ಎಂಟುಗೆ ಸಂಪರ್ಕಿಸಬೇಕು ಎಂದರು.
ಇಲ್ಲಿ ಕುಮಟಾದಲ್ಲಿ ಒಂದು ಹೊಸದಾಗಿ ಅವರು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಅಂದರೆ ಡಾನ್ಸ್ ಕಾಂಪಿಟೇಷನ್ ಮಾಡಬೇಕಂತ ಮಾಡಿದ್ದಾರೆ. ಅದಕ್ಕೆ ಇವತ್ತಿಗೆ ನಾನು ಹೇಳ್ತಿದ್ದೀನಿ, ಇಲ್ಲಿ ಪ್ರೈಮರಿ ರೌಂಡ್ ಅಂತ ಚಿಕ್ಕ ಮಕ್ಕಳಿಗೆ ಇರುತ್ತೆ, ಆಮೇಲೆ ಹೈಸ್ಕೂಲ್ ರೌಂಡ್ ಅಂತ ಇರುತ್ತೆ, ಆಮೇಲೆ ಓಪನ್ ರೌಂಡ್. ಓಪನ್ ರೌಂಡ್ ಕಾಲೇಜ್ ಯಾರು ಮಾಡ್ಬೋದು, ಯಾರು ಮಾಡ್ಬೋದು. ಇದು ಸೋಲೋ ಡಾನ್ಸಲ್ಲಿ. ಇದೇ ಥರದಲ್ಲಿ ಮತ್ತೆ ಗ್ರೂಪ್ ಡಾನ್ಸ್ ಕೂಡ ಇದೆ. ಗ್ರೂಪ್ ಡಾನ್ಸಲ್ಲಿ ಜೂನಿಯರ್ ರೌಂಡ್ ಬೇರೆ ಮತ್ತು ಗ್ರೂಪ್ ರೌಂಡ್ ಸೀನಿಯರ್ ರೌಂಡ್, ಅದು ಗ್ರೂಪ್ ಡಾನ್ಸ್ ಬರುತ್ತೆ. ಅದು ಎರಡು ವಿಭಾಗ. ಅದ್ರ ಜೊತೆಗೆ ಮತ್ತೆ ಕೆಲವರಿಗೆ ಮಾಡ್ಲಿಂಗ್ ಕಾಂಪಿಟೇಷನ್ ಇಟ್ಟಿದ್ದಾರೆ. ಮಾಡ್ಲಿಂಗ್ ಕಾಂಪಿಟೇಷನ್ ಅಂದರೆ ಬಾಯ್ಸಿಗೆ ಬೇರೆ, ಗರ್ಲ್ಸಿಗೆ ಬೇರೆ ಇಟ್ಟಿದ್ದಾರೆ. ಇದಕ್ಕೆ ಯಾವುದೇ ಮಾಡ್ಲಿಂಗ್ ಕಾಂಪಿಟೇಷನ್ಗೆ ಯಾವುದೇ ಅಂದರೆ ಆಡಿಷನ್ ಇರಲ್ಲ. ಬಟ್ ನೇರ ನೇಮಕಾತಿಗೆ ಅವರು ಫೋನ್ ಮಾಡಿ, ಕರೆ ಮಾಡಿ ಅವ್ರ ಹೆಸರನ್ನು ನೋಂದಾಯಿಸಿಕೊಳ್ಬೋದು. ಬಟ್ ಈ ಡಾನ್ಸ್ ಕಾಂಪಿಟೇಷನ್ಗೆ ಮಾತ್ರ ಇದೇ ದಿನ ಬರೋ ಆ, ದಿನಾಂಕ ಇಪ್ಪತ್ತೆಂಟು ಒಂದು ಇಪ್ಪತ್ತೆಂಟು ಒಂದು ಎರಡು ಇಪ್ಪತ್ನಾಲ್ಕು ರವಿವಾರ ಕೋರ್ಟ್ ರೋಡ್ ಹತ್ರ ಹಳೆ ಮೀನ್ ಮಾರ್ಕೆಟ್ ಸಭಾಭವನ ಉಂಟಲ್ವ, ಅಲ್ಲಿ ಆಡಿಷನ್ ಇಟ್ಕೊಂಡಿದ್ದಾರೆ ಇಪ್ಪತ್ತೆಂಟಕ್ಕೆ. ಅಲ್ಲಿ ಬೆಳಗ್ಗೆ ಬೆಳಗ್ಗೆ ಹತ್ತು ಗಂಟೆಗಿಂದ ಸ್ಟಾರ್ಟ್ ಆಗುತ್ತೆ. ಆ ಡಾನ್ಸಿಗೆ ಕಾಂಪಿಟೇಷನ್ಗೆ ಬರುವಂಥ ಎಲ್ಲ ವಿದ್ಯಾರ್ಥಿಗಳು ಬಂದು ಅಲ್ಲಿ ತಮ್ಮ ಪ್ರತಿಭೆ ತೋರಿಸಿ ಆಯ್ಕೆ ಮಾಡು ಫೈನಲ್ ರೌಂಡಿಗೆ ಬರ್ಬೋದು.
ಚಂದ್ರಶೇಖರ್ ಪಾಲೇಕರ್, ಭಾಸ್ಕರ ರವೂಫ್, ಅಕ್ರಮ ಮಂಗಾಲ ಜೈನ್, ಅಮಿತ್ ನವಾಜ್, ದಿನೇಶ್, ರಾಜೇಶ್ ಮೊದಲಾದವರು ಉಪಸ್ಥಿತರಿದ್ದರು. Canara Plus News, Kumta.